Hi hello welcome back to my channel. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರ ಅನ್ಕೊಂಡು ಇವತ್ತಿನ ಲಾಗ್ ನಾನು ಶುರು ಮಾಡ್ತೀನಿ. ಇವತ್ತೇನು ಸ್ಪೆಷಲ್ ಅಪ್ಪ ಅಂತಂದ್ರ ನಮ್ಮ ಉತ್ತರ ಕರ್ನಾಟಕದೊಳಗ ಗಂಡನ ಹೆಸರು ಹೇಳಿ ಒಡಪ ಹೆಂಗ್ ಹೇಳ್ತಾರಂತೇಳಿ ನಿಮ್ ಮುಂದೆ ಇವತ್ತ ತೋರಿಸ್ತೀನಿ. ಆ, ಯಾಕಪ್ಪ ಅಂತಂದ್ರ ಈಗಿನ ದಿನದೊಳಗ ಹಳೆ ಕಾಲದ್ದೆಲ್ಲಾ ಕೆಲವೊಂದು ಸಂಪ್ರದಾಯಗಳು ಕಡಿಮೆ ಆಕೊಂತನ ಬರಾಕತ್ತಾವ ನೋಡ್ರಿ. ಸೊ ಅದಕ್ಕೆ ಆ ನಮ್ಮ ಹಳ್ಳಿ ಕಡೆ ಅದು ಎಲ್ಲ ಆ, ಏನೋ ಒಂದು ಫಂಕ್ಷನ್ ನಡೆದ್ರ ಆ ಆರತಿ ಬೆಳಗಬೇಕಾದ್ರ ಗಂಡನ ಒಡಪ್ ಹಚ್ಚಿ ಗಂಡನ ಹೆಸರು ಹೇಳ್ತಾರ ನೋಡ್ರಿ. ಆ ಬರ್ರಿ ಇವತ್ತ ಆ, ಉತ್ತರ ಕರ್ನಾಟಕದೊಳಗ ಒಡಪ್ ಹೆಂಗ್ ಹೇಳ್ತಾರ ಅಂತ ಹೇಳಿ ನೋಡೋಣ.
ನಮಸ್ಕಾರ ರೀ. ಇದು ಉತ್ತರ ಕರ್ನಾಟಕದ ಒಡಪ ಹೇಳ್ತೇನೆ ರೀ.
ಆರತಿ ಮಾಡಕ್ ಹೋದಲ್ಲಿ.
ಗಚ್ಚಿನ ತುಳಸಿ ಕಟ್ಟಿ ಮುತ್ತಿನ ಬೃಂದಾವನ, ಅತ್ತಿ ಮಾನಿಂಗಮ್ಮನವ್ರ ಹೊಟ್ಟೆಲೆ ಮುತ್ತಿನಂತ ಹುಟ್ಟ್ಯಾರ ಶಿವಾನಂದರಾಯರು.
ಚಕ ಚಕ ನೀರ್ಗಿ ಚಾರಿ ಕುಬ್ಸ ವಜ್ಜರಾಣಿ ಗೆಜ್ಜಿ ತಿಕ್ಕಿ ಪಂಚಮಿ ಬರ್ತಾರ, ಪಗಡಿ ತರ್ತಾರ, ಹಬ್ಬಕ್ಕೆ ಬರ್ತಾರ, ಹವಳ ತರ್ತಾರ, ಹತ್ತು ಮನೆ ಕೂತ್ ನತ್ ಮಾಡಿಸ್ತಾರೆ ಈಗಿಸ್ಕೊಡು.
ಜನ ಬೆಳೆದು ಜನಾಂಗವಾಗಬೇಕಾದರೆ ಒಳ್ಳೆಯ ಸಾಹಿತ್ಯ ಬೇಕು. ಮಗು ಬೆಳೆದು ಮಾನವನಾಗಬೇಕಾದರೆ ಸುರಕ್ಷಿತ ತಾಯಿ ಬೇಕು. ಶಿವಾನಂದರಾಯರು ಕೀರ್ತಿವಂತರಾಗಬೇಕಾದರೆ ಮಹೇಶ್ ಅಜ್ಜರ ಆಶೀರ್ವಾದ ಬೇಕು. ಅದು ಕಂಚಿನ ಬಟ್ಲ ಕಮಲಾದ ಹೂವು, ಮಕ್ಕಳು ಕರ್ಕೊಂಡು ಲೆಕ್ಕ ಮಾಡ್ತಾರೆ ಶಿವಾನಂದರಾಯರು. ಕಟ್ ಮಾಡ್ದ.
ಹ್ಮ್.
ಆನೆಗೆ ಅಂಕೋಸ ಮೇಲೂ, ಕುದುರೆಗೆ ತಡೆಯೋ ಮೇಲೂ, ಸೂರ್ಯನಿಗೆ ಕ್ರೀನೋ ಮೇಲೂ, ಚಂದ್ರನಿಗೆ ಗ್ರಾಣೋ ಮೇಲೂ, ಸತಿಯಕ್ಕಿಂತ ಪತಿಯ ಮೇಲೂ ಶಿವಾನಂದರಾಯರು.
ದೊಡ್ಡ.
ಹ್ಞೂ ಹೇಳ.
ನಾವು ನೆನಪಾಗಲ್ದ ಯಾವ ಅಂತ ಹೋಗ.
ಉದುರ್ ಉದುರ್ ಉಪ್ಪಿಟ್ಟು.
ಗಚ್ಚಿನ ತುಳಸಿ ಕಟ್ಟಿ ಮುತ್ತಿನ ಬೃಂದಾವನ, ಅತ್ತಿ ಮಾನಿಂಗಮ್ಮನ ಹೊಟ್ಟೆಲೆ ಮುತ್ತಿನಂತ ಶಿವಾನಂದರಾಯರು.
ನೀವ ಹೇಳ್ಬಿಡ್ರಿ.
ಹ್ಮ್ ನೋಡ.
ಹ್ಮ್.
ಅಕ್ಕಿಯಗಳು ಮೆಕ್ಕಿ ಬೀಜ ಅತ್ತಿ ಬಸವನ ರಟ್ಲಿ ಮುತ್ತೆ ಅಂತ ಹೊಟ್ಟ ಈಗಿಸ್ಕೊಡು.
ಕಂಬ ಕಂಬ ದಾಟಿ ಮಂಟಪ ದಾಟಿ ಹಾಸಿಗೆ ಹಾಸ್ಯಾರ ಕೂಸ ಮಣಗಿಸ್ಯಾರ ಆಣಿ ಮೇಲೆ ಕುತ್ಕೊಂಡು ಅನ್ನ ಮಾಡ್ತಾರೆ ಶಿವಾನಂದರಾಯರು.
ಹ್ಮ್
ಚಿಕ್ಕ ಚಿಕ್ಕ ನೀರ್ಗಿ ಚಾರಿ ಕೂಸ.
ಉದುರು ಅಂತ ನೆನಪದವ ನನಗೆ ನೆನಪಿಲ್ಲ.
ವಾಟೆದ ವಾಟೆ ಗಲಾಟಿ ಬೇಟೆ ಗಲಾಟಿ ಜಯನ್ ಕೊಟ್ಟು ಮರಾಠಿ ಮಾತಾಡ್ತಾರೆ ಶಿವಾನಂದರಾಯರು.
ಹ್ಮ್ ನಮಗೆ ಬರಲ್ಪ.
ನೋಡ, ಕಂಬಳ ಅದು ಮಕ್ಕಳ ಕರ್ಕೊಂಡು ಲೆಕ್ಕ ಮಾಡ್ತಾರೆ ಶಿವಾನಂದರಾಯರು. ನಿಂದ
ಹಾಂ,
ನೀವ್ ಹೇಳ್ರಿ ಅಂತ ಅನ್ಬೇಕ್ರಿ ನೀವು.
ನಾವು ಹೇಳೋಣ ಏನ?
ಹ್ಮ್.
ಎಳ್ಳಿನ ಸೀರೆ ಬೆಳ್ಳಿ ಕಾಲುಂಗ್ರ ಒಳ್ಳೆಯವ್ರ ಮಗಳಂತ ಒಳ್ಳೆ ನೋಡ್ತಾರೆ ಈಗೇಸ್ಕೊಡು.
ನೀವ್ ಹೇಳ್ರಿ.
ಇದು ಸತ್ಯವಾನ್ ಸಾವಿತ್ರಿ ಯಮನನ್ನು ಹಿಂಬಾಲಿಸಿದ್ದು ತನ್ನ ಪತಿಯ ಪ್ರಾಣಕ್ಕಾಗಿ, ಶಿವಾನಂದರಾಯರ ಹೆಸರು ನಿಮ್ಮೆಲ್ಲರ ಪ್ರೇಮಕ್ಕಾಗಿ.
ನೀವ್ ಹೇಳ್ರಿ.
ನಮ್ದು ಯಾವುದು ಅದು? ಅಕ್ಕಿ ಅಗಳು ಮೆಕ್ಕಿ ಬೀಜ ಅತ್ತಿ ಬಸವನ ರಟ್ಲಿ ಮುತ್ತೆ ಅಂತ ಹೊಟ್ಟಾರ ಈಗೇಸ್ಕೊಡು.
ಹ್ಮ್.
ಮುಗಿತು.
ಕಂಬ ಕಂಬ ದಾಟಿ ಮಂಟಪ ದಾಟಿ ಹಾಸಿ ಹಾಸ್ಯಾರ ಕೂಸ ಮಣಗಿಸ್ಯಾರ ಆಣಿ ಮೇಲೆ ಕುತ್ಕೊಂಡು ಅನ್ನ ಮಾಡ್ತಾರೆ ಶಿವಾನಂದರಾಯರು.
ಅಯ್ಯೋ.
ಹ್ಮ್ ಮುಗಿತವ.
ನೀವ್ ಹೇಳ್ರಿ.
ಒಂದ್ ಒಂದ್ ನಾರ್ ಒಣಸಿಂಗದಾರ ಒಂದಾಗಿರು ರಾಂಗ್ ಪಕ್ಸ್ ಪಾಳೋರ ಮಗು ಬಂದ ಬಾಳಿ ಗೊಣಿ ತಂದ ಉತ್ ಮಗರ ಮಗು ಬಂದ ಉತ್ತತ್ತಿ ಗೊಣಿ ತಂದ ಶೆಟ್ ಸಾವ್ಕಾರ ಮಗು ಬಂದ ಪಟ್ನವ್ರ ತಂಗಿ ಬಂದ ಅಂತೂರ್ ಬೆಂತೂರ್ ಸಿದ್ದಿಗ್ಯಾರ್ ಶಿವಳ್ಯಾರ ಅಡ್ಕಿನ ಕಟ್ ಕಿಟಕಿ ಬಾಗಿಲು ಹತ್ತೂರಾರ್ ಮೆತ್ತಗ್ ಬರ್ತಾರೆ ಎಲ್ಲಂಗೋಡ್ರು.
ಅದೊಂದು.
ಆತು. ಒಂದ್ ಒಂದ್ ನಾರ್ ಒಣಸಿಂಗದಾರ ಒಂದಾಗಿರು ರಾಂಗ್ ಪಕ್ಸ್ ಪಾಳೋರ ಮಗು ಬಂದ ಬಾಳಿ ಗೊಣಿ ತಂದ ಉತ್ ಮಗರ ಮಗು ಬಂದ ಉತ್ತತ್ತಿ ಗೊಣಿ ತಂದ ಶೆಟ್ ಸಾವ್ಕಾರ ಮಗು ಬಂದ ಪಟ್ನವ್ರ ತಂಗಿ ಬಂದ ಅಂತೂರ್ ಬೆಂತೂರ್ ಸಿದ್ದಿಗ್ಯಾರ್ ಶಿವಳ್ಯಾರ ಅಡ್ಕಿನ ಕಟ್ ಕಿಟಕಿ ಬಾಗಿಲು ಹತ್ತೂರಾರ್ ಮೆತ್ತಗ್ ಬರ್ತಾರೆ ಎಲ್ಲಂಗೋಡ್ರು.
ಅದೊಂದು.
ಆತು.
ಅನ್ನೊಂದು ಪ್ರೀತಿ ಇರೋದು ಒತ್ತಿಗೆ ಬರೋ ತನಕ, ನಮ್ಮವ್ರ ಪ್ರೀತಿ ಇರೋದು ನಮ್ಮ ಜನ್ಮ ಬೀಳೋ ತನಕ ಯಲ್ಲನಗೌಡ್ರು.
ಹ್ಮ್ ಅದು ಅವೆ.
ಟಮಾಟಿ ಮೇಸ್ತ್ರಿ ಬಟಾಟಿ ಗದಗಿನ ಗ್ಯಾಸ್ ನಮ್ಮ ಅತ್ತೆ ಪಾಸ್, ಹೈಸ್ಕೂಲ್ ಸಾಲ್ಯಾಗ ನಮ್ಮರ ಪಾಸ್ ಯಲ್ಲನಗೌಡ್ರು.
ಹ್ಮ್ ಹ್ಮ್.
ಕಷ್ಟದಲ್ಲಿ ಕಲ್ಲಾಗಬೇಕು, ಬೆಟ್ಟದಲ್ಲಿ ಬೆಲ್ಲಾಗಬೇಕು, ಮನ್ ಮನೆಯಲ್ಲಿ ಮಲ್ಲಿಗಾಗಬೇಕು, ಮನದಲ್ಲಿ ಒಂದಾಗಬೇಕು. ಹಡ್ದವ್ರು ಹಾನಗಲ್ಲವ್ರು ಬೇಡಕ್ಕೆ ಬಂದಾರ ಬೆಂಗಳೂರವ್ರು, ಮಾತು ಕೊಟ್ಟವ್ರು ಮರಗದವ್ರು, ಮಂಗಳಸೂತ್ರ ಕಟ್ಟಿದಾರ ಅಂಬಿನ ಮ್ಯಾರ. ಅವನ ಹೆಸ್ರು ಹೇಳ್ಬೇಕನ?
ಹ್ಮ್.
ಚಿದಾನಂದ. ತುಂಬಿದ ಮನೆ ಬಿಟ್ಟು ಹೋಗುವಾಗ ತಾಯಿ ಕಳ್ಳು ಕರಗಿತು, ಗೆಳತಿಯರ ಮನಸ್ಸು ಮರಗಿತು, ಆ ಚಿದಾನಂದರ ಪಾದವೇ ನನಗೆ ದೊರಕಿತು.
ಹ್ಮ್.
ಅಂಗ್ ಬೆಳಗಿನ ಸಮಯದಲ್ಲಿ ಅಂಗಳಕ್ಕೊಪ್ಪುದು ರಂಗೋಲಿ, ಕಾಂತಿಯರ ಕರ್ಣಕ್ಕೊಪ್ಪುದು ಮುತ್ತಿನ ಓಲಿ, ಚಿದಾನಂದರ ಪಾದಕ್ಕೊಪ್ಪುದು ಹೃದಯದ ಓಲಿ. ಎಷ್ಟಾದವು?
ಐದು.
ಹ್ಮ್.
ಕಂಬ ಕಂಬ ದಾಟಿ ಮಂಟಪ ದಾಟಿ ಹಾಸಿಗೆ ಹಾಸ್ಯಾರ, ಕೂಸ ಮಣಗಿಸ್ಯಾರ, ಆಣಿ ಮೇಲೆ ಕುತ್ಕೊಂಡು ಅನ್ನ ಮಾಡ್ತಾರೆ ಶಿವಾನಂದರಾಯರು. ವಾಟೆದಾಗ ವಾಟೆ ಗಲಾಟಿ ಬೇಟೆ ಗಲಾಟಿ ಜಯ ಅನ್ಕೊಟ್ಟು ಮರಾಠಿ ಮಾತಾಡ್ತಾರೆ ಶಿವಾನಂದರಾಯರು.
ಹ್ಮ್.
ತರ್ತರ್ದ ಗೆಜ್ಜಿ ತರಗಲ್ಲರ ಗೆಜ್ಜಿ ರನ್ನದ ಓಣ್ಯಾಗ ಚಿನ್ನದ ಅಗಸ್ಯಾಗ ಹತ್ತು ಮಂದಿ ಕರ್ಕೊಂಡು ಬಿತ್ತಿ ಬರಬಾರ ನಮ್ಮ ಹೋರಿ ಕೊಳ್ಳಂಗೆ ಗೆಜ್ಜಿಗೆ ಇಲ್ಲಂದ್ರೆ ನಮ್ಮ ಎದೆ ಜರ್ಲ ಅಂತ ತೆಲಂಗೋಡ್ರು.
ಹ್ಮ್.